ಎಲ್ಲರಿಗೂ ನಮಸ್ತೆ. ತಮ್ಮೆಲ್ಲರಿಗೂ ಬೃಂದಾವನ ಬೆಳಕು ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಸನಾತನ ಧರ್ಮದಲ್ಲಿ ಮನೆಯ ಸುಖ, ಶಾಂತಿ, ಐಶ್ವರ್ಯಕ್ಕಾಗಿ ದೀಪ ಹಚ್ಚುವುದಕ್ಕೆ ವಿಶೇಷ ಸ್ಥಾನವನ್ನು ನೀಡಲಾಗಿದೆ. ಯಾವುದೇ ಧಾರ್ಮಿಕ ಆಚರಣೆ ಅಥವಾ ಪೂಜಾ ವಿಧಿವಿಧಾನಗಳ ಸಮಯದಲ್ಲಿ ಯಾವುದೇ ಒಂದು ಅಗ್ನಿ ದೇವರನ್ನು ಪೂಜಿಸಲಾಗುತ್ತದೆ ಮತ್ತು ಭಗವಂತನ ಮುಂದೆ ದೀಪವನ್ನು ಬೆಳಗಿಸಲಾಗುತ್ತದೆ. ಇದು ಹಿಂದೂ ಧರ್ಮದ ನಂಬಿಕೆ ಮತ್ತು ಗೌರವದ ಸಂಕೇತವೂ ಕೂಡ ಆಗಿದೆ. ದೀಪವನ್ನು ಬೆಳಗಿಸುವುದರಿಂದ ಕತ್ತಲು ದೂರವಾಗುತ್ತದೆ. ಅದೇ ಸಮಯದಲ್ಲಿ ಇದು ವೈಜ್ಞಾನಿಕ ಪ್ರಾಮುಖ್ಯತೆಯನ್ನು ಹೊಂದಿದೆ. ವಿವಿಧ ರೀತಿಯ ದೀಪಗಳನ್ನು ವಿವಿಧ ಸಮಯಗಳಲ್ಲಿ ಬೆಳಗಿಸುವುದರಿಂದ ಅದು ಪರಿಸರವನ್ನು ಶುದ್ಧೀಕರಿಸುತ್ತದೆ ಮತ್ತು ನಮ್ಮ ಆತ್ಮಸಾಕ್ಷಿಯನ್ನು ಉಲ್ಲಾಸಗೊಳಿಸುತ್ತದೆ. ಬೆಳಗ್ಗೆ ಮತ್ತು ಸಂಜೆ ದೀಪವನ್ನು ಬೆಳ ಹಚ್ಚಬೇಕೆನ್ನುವ ಸಂಪ್ರದಾಯವಿದೆ. ದೀಪ ಬೆಳಗಿಸುವಾಗ ಕೆಲವು ನಿಯಮ ನೆನಪಿನಲ್ಲಿಟ್ಟು ಅದನ್ನು ಪಾಲಿಸುವುದು ಮುಖ್ಯ. ಮೊದಲನೆಯದಾಗಿ, ದೀಪಕ್ಕೆ ಮಣ್ಣಿನ ದೀಪವನ್ನು ಹಚ್ಚುತ್ತಿದ್ದರೆ ಆ ದೀಪವು ಒಡೆಯದಂತೆ ನೋಡಿಕೊಳ್ಳಬೇಕು. ಒಡೆದ ದೀಪ ಹಚ್ಚುವುದರಿಂದ ಮನಸ್ಸಿನ ಆತ್ಮವಿಶ್ವಾಸ ಕುಂದುತ್ತದೆ. ದೇವರಿಗೆ ಸಾಮಾನ್ಯವಾಗಿ ಎಣ್ಣೆ ಮತ್ತು ತುಪ್ಪದ ದೀಪ ಹೆಚ್ಚಾಗಿ ಬಳಸಲಾಗುತ್ತದೆ. ಒಂದು ವೇಳೆ ತುಪ್ಪದ ದೀಪ ಹಚ್ಚುತ್ತಿದ್ದರೆ ದೇವರ ಎಡಭಾಗದಲ್ಲಿ ದೀಪವನ್ನು ಇಡಬೇಕು. ಒಂದು ವೇಳೆ ಎಣ್ಣೆಯ ದೀಪ ಹಚ್ಚುತ್ತಿದ್ದರೆ ದೇವರ ಬಲಭಾಗದಲ್ಲಿ ಇಡಬೇಕು. ಇದು ಒಂದು ದೀಪ ಹಚ್ಚುವವರಿಗೆ ಮಾತ್ರ. ಇದರಿಂದ ದೇವರು ಪ್ರಸನ್ನನಾಗುತ್ತಾನೆ. ಇದರಿಂದ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿ ನೆಲೆಸುತ್ತದೆ. ನೀವು ಯಾವುದೇ ಸಾಧನಾ ನಿರ್ಣಯವನ್ನು ತೆಗೆದುಕೊಂಡಿದ್ದರೆ ಆ ಸಾಧನದ ಪೂರ್ಣ ಫಲ ಪಡೆಯಲು ಹೆಚ್ಚಿನ ದೀಪ ಬೆಳಗಿಸಬೇಕು. ಶನಿ ದೇವರನ್ನು ಮೆಚ್ಚಿಸಲು ಎಳ್ಳಿನ ಎಣ್ಣೆಯ ದೀಪವನ್ನು ಬೆಳಗಿಸಬೇಕು. ಮುಂಜಾನೆ ಐದರಿಂದ ಹತ್ತರವರೆಗೆ ದೇವರಿಗೆ ದೀಪ ಬೆಳಗಲು ಸರಿಯಾದ ಸಮಯ. ಇದರಿಂದ ಶುಭ. ಸಂಜೆ ಐದರಿಂದ ಏಳರವರೆಗೆ ದೀಪವನ್ನು ಬೆಳಗಿಸುವುದು ಕೂಡ ಮಂಗಳಕರವಾಗಿದೆ. ಈ ವಿಷಯಗಳನ್ನು ಗಮನದಲ್ಲಿರಿಸಿಕೊಂಡು ದೇವರಿಗೆ ದೀಪ ಬೆಳಗಿಸಬೇಕು. ಇಲ್ಲವೆಂದರೆ ನೀವು ದೀಪ ಹಚ್ಚಿಯೂ ವ್ಯರ್ಥ. ದೇವರ ಪೂಜೆ, ನೈವೇದ್ಯ, ಹೂವು ಇವುಗಳ ವಿಚಾರದಲ್ಲಿ ನಿಯಮಗಳನ್ನು ಪಾಲಿಸದೇ ಇದ್ದರೆ ನಿಮಗೆ ಪೂರ್ಣ ಫಲ ಸಿಗುವುದಿಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಧನ್ಯವಾದಗಳು.